ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಒಂದು ಲೈಕ್ನ ಕೊಡಿ, ಒಂದು ಒಳ್ಳೆ 786 ಅಂತ ಕಮೆಂಟನ್ನು ಮಾಡಿ. ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಯಾಕೆಂದರೆ ನಾನು ಯಾವ ಯಾವ ಟೈಮಲ್ಲಿ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಇವತ್ತು ಬಂದು ಸ್ಫಟಿಕದ ಬಗ್ಗೆ ಹೇಳ್ತೀನಿ. ತುಂಬ ಜನ ನನ್ನ ರಿಪೀಟಾಗಿ ರಿಪೀಟಾಗಿ ಅದನ್ನೇ ಕೇಳ್ತಾ ಇದ್ದೀರಾ. ಹಾಗಾಗಿ ಸ್ಫಟಿಕದ ಬಗ್ಗೆ ಏನು ಉಪಯೋಗ ಆಗುತ್ತೆ, ಎಷ್ಟೆಲ್ಲ ನಿಮಗೆ ಒಳ್ಳೆಯದಾಗುತ್ತೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಈ ಸ್ಫಟಿಕ ಕಲ್ಲು ಎಷ್ಟು ನಮ್ಮ ಮನೆಗೆ ಒಳ್ಳೆಯದು ಆಗುತ್ತೆ ಅಂತ ಹೇಳಿದ್ರೆ ನಿಜ ಮನಿ ಅಟ್ರ್ಯಾಕ್ಷನ್ ಆಗುತ್ತೆ. ಫಸ್ಟ್ ಆಫ್ ಆಲ್ ನಮ್ಮ ಮನೇಲಿ ಏನೇ ಕಷ್ಟ ಇದ್ರೂ ಕೂಡ ಸಾಲ್ವ್ ಆಗುತ್ತೆ. ಎಲ್ಲ ನಮ್ಮನೆ ಎಲ್ಲ ಕೂಡ ಪಾಸಿಟಿವ್ ಆಗೇ ಇರುತ್ತೆ. ನೆಗೆಟಿವ್ ಎನರ್ಜಿ ಏನೇ ಇದ್ರೂ ಕೂಡ ಅದು ಹೊರಗೆ ಆಗುತ್ತೆ. ಅದಕ್ಕೆ ಈ ಸ್ಫಟಿಕ ಕಲ್ಲನ್ನು ಕಟ್ಟೋದು ಸರಿನಾ? ಫಸ್ಟು ಮನಿ ಅಟ್ರ್ಯಾಕ್ಷನ್ ಆಗೋಕ್ಕೆ ಯಾರದೇ ಕೆಟ್ಟ ದೃಷ್ಟಿ ಬಿದ್ದರೂ ಕೂಡ ನಮಗೆ ಅದು ತಗಲಲ್ಲ. ಇವಾಗ ಯಾರ್ದಾದ್ರೂ ಕೆಟ್ಟ ದೃಷ್ಟಿ ಆಗಲಿ, ಏನಾದರೂ ಜಾದು ಏನಾದರೂ ಮಾಡಿದ್ರೆ ನಮಗೆ ಬೀಳುತ್ತೆ ಅಲ್ವಾ? ಆ ಥರ ಬಿದ್ದರೆ ನಾವು ಏನಾಗುತ್ವಿ, ತುಂಬ ಕಷ್ಟ ಬರುತ್ತೆ ನಮಗೆ, ಹಣದ ತೊಂದರೆ ಬರುತ್ತೆ, ಮತ್ತು ಯಾರಿಗೆಲ್ಲ ಹುಷಾರು ತಪ್ಪಾಗೋಗುತ್ತೆ, ತುಂಬ ಅಂದರೆ ತುಂಬ ಕಷ್ಟಗಳು ಬಂದ್ಬಿಡುತ್ತೆ ಆ ಥರ ಆದರೆ. ಆ ಥರ ಯಾರಾದರೂ ನಮಗೆ ಮಾಡಿದ್ರೆ ಅದು ನಮಗೆ ತಗೊಳ್ಳಲ್ಲ, ಈ ಕಲ್ಲಿಗೆ ತಗುಲುತ್ತೆ. ಈ ಕಲ್ಲಿಗೆ ತಗುಲಿದ್ರೆ ಏನಾಗುತ್ತೆ ಅಂದರೆ, ಈ ಕಲ್ಲು ಸ್ವಲ್ಪ ವೈಟ್ ಇರುತ್ತೆ, ಈ ಕಲ್ಲು ಕಲರ್ ಚೇಂಜ್ ಆಗ್ತಾ ಬರುತ್ತೆ, ಒಂದು ಎಲ್ಲೋ ಕಲರಲ್ಲಿ ಚೇಂಜ್ ಆಗೋ ಬರುತ್ತೆ, ಇಲ್ಲಾಂದರೆ ಕಲ್ಲು ಕರಗುತ್ತೆ. ಓಕೆನಾ? ಕಲ್ಲು ಕರಗೋಗ್ತಾ ಇರುತ್ತೆ. ಇವಾಗ ನಾನು ನಿಮಗೆ ಒಂದಿಷ್ಟು ದಪ್ಪದ ಕಲ್ಲು ಕೊಟ್ಟಿರ್ತೀನಿ ಅಂದ್ಕೊಂಡು, ಅದು ಕರಗ್ತಾ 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 ತುಂಬ ಸಣ್ಣಾಗಿ ಹೋಗುತ್ತೆ. ಆ ಥರ ಆವಾಗ ಅನ್ಕೋಬೇಕು, ನಮ್ಮ ಮನೆಗೇನೋ ಆಗಿದೆ, ಯಾರ್ದೋ ದೃಷ್ಟಿ ಬಿದ್ದಿದೆ, ನಮ್ಮ ಮನೆಗೆ ಯಾರೋ ಮಾಡಿಸಿದ್ದಾರೆ ಅನ್ನೋ ಥಿಂಕ್ ಇಟ್ಕೊಂಡು ಅದನ್ನು ಏನು ಮಾಡ್ತೀರಾ ಅಂದರೆ, ಅದು ತಗೊಂಡೋಗಿ ಯಾವುದಾದ್ರೂ ನೀರಲ್ಲಿ ಬಿಸಾಕ್ಬಿಟ್ಟು ಮತ್ತೆ ನೀವು ಹೊಸದನ್ನು ತಂದು ಕಟ್ಟಲೇಬೇಕು. ಯಾಕೆಂದರೆ ಇದಕ್ಕೆ ಏನೇ ಆದರೂ ಕೂಡ ನಿಮ್ಮ ಮನೆಗೆ ಏನೂ ಕೂಡ ತೊಂದರೆ ಆಗಲ್ಲ, ಈ ಕಲ್ಲಿಗೆ ಆಗುತ್ತೆ. ಆಲ್ಮೋಸ್ಟ್ ಎಷ್ಟೋ ಹಳುಬ್ರೆಲ್ಲ ಹೇಳ್ತಾರೆ ಗೊತ್ತಾ, ಪ್ರಾಣಿ ಏನಾದರೂ ಸಾಕಿದ್ರೆ ನಮಗೇನಾದರೂ ಆದರೆ ಆ ಪ್ರಾಣಿ ತಾನು ಸತ್ತು ಆ ಮಾಲೀಕನಿಗೆ ಏನು ಹೇಳೋದು, ಒಳ್ಳೇದು ಮಾಡುತ್ತಂತೆ. ಅದೇ ರೀತಿ ಈ ಕಲ್ಲು ಸ್ಫಟಿಕ ಅನ್ನೋದು ಕೂಡ ಅದೇ ರೀತಿ ಕೆಲಸ ಮಾಡುತ್ತೆ. ಏನೇ ನಮಗೆ ಕಷ್ಟ ಬಂದರೂ ಕೂಡ ಆ ಕಲ್ಲಿಗೆ ಆ ದೃಷ್ಟಿನೋ ಏನೋ ಒಂದು ಅದಕ್ಕೆ ತಾಗಿ ಆ ಕಲ್ಲು ಕರಗೋಗುತ್ತೆ, ಇಲ್ಲ ಕಲರ್ ಚೇಂಜ್ ಆಗುತ್ತೆ. ಅದಾದಮೇಲೆ ನಮಗೂ ಏನು ತಗಲಲ್ಲ. ಅದಕ್ಕೋಸ್ಕರ ಈ ಕಲ್ಲು ಪ್ರತಿಯೊಂದು ಮನೇಲೂ ಕಟ್ಟಲೇಬೇಕು. ಯಾಕಂದರೆ ಎಲ್ಲರ ಮನೆಗಳಲ್ಲೂ ಕೂಡ ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಒಂದಲ್ಲ ಒಂದು ಕಷ್ಟ, ಎಲ್ಲರಿಗೂ ಒಂದಲ್ಲ ಒಂದು ಕಷ್ಟ ಇರುತ್ತೆ.
ಗಾದೆ ಇದೆ ಗೊತ್ತಾ, ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ ಅಂತ. ಅದೇ ರೀತಿ ಎಲ್ಲರಿಗೂ ಕಷ್ಟ ಇಲ್ಲದೆ ಮನೆ ಇರಲ್ಲ, ಸೇಫ್ಟಿಯಾಗಿರುತ್ತೆ, ಮನೆ ಅಟ್ರಾಕ್ಷನ್ ಆಗುತ್ತೆ. ಇದನ್ನು ಶಾಪ್ಗಳಲ್ಲಿ ಕಟ್ತಾರೆ, ಶಾಪ್ಗಳಲ್ಲಿ ಕಸ್ಟಮರ್ ಅಟ್ರಾಕ್ಷನ್ ಆಗಲಿ ಅಂತ ಕಟ್ತಾರೆ, ಮತ್ತು ಇದನ್ನು ಮನಿ ಅಟ್ರಾಕ್ಷನ್ ಆಗಲಿ ಅಂತ ಕಟ್ತಾರೆ. ಮತ್ತು ಹೊಸ ಶಾಪ್ಗಳೆಲ್ಲ ಇದ್ದರೆ ಅದಕ್ಕೂ ಕೂಡ ಕಟ್ಟೋದು ಯಾಕೆ ಅಂತ ಹೇಳಿದ್ರೆ, ಇವಾಗ ಎಲ್ಲರದು ಕಣ್ಣು ಬೀಳುತ್ತೆ ಅಲ್ವಾ, ಒಂದು ನಾಲ್ಕೈದು ಜನ ಒಟ್ಟಿಗೆ ಒಂದು ಸತಿ ಬಂದುಬಿಟ್ರೆ ಓ ಇವ್ರಿಗೇನೋ ಒಳ್ಳೆ ವ್ಯಾಪಾರ ಆಗ್ತಾಯಿದೆ ಅಂತ ಹೇಳಿದ್ರೆ ಅಷ್ಟೇ ಸಾಕು ಜನಗಳಿಗೆ ಅಲ್ವಾ. ಕಣ್ಣಿನ ದೃಷ್ಟಿಯಿಂದ ಕಲ್ಲೇ ಒಡೆದೋಗುತ್ತಂತೆ, ಕಲ್ಲೇ ಪುಡಿ ಪುಡಿಯಾಗಿ ಹೋಗುತ್ತಂತೆ. ಅದಕ್ಕೋಸ್ಕರ ಹೇಳೋದು, ಯಾರ ದೃಷ್ಟಿ ಬಿದ್ದರೂ ಮನುಷ್ಯನ ದೃಷ್ಟಿ ಬೀಳಬಾರ್ದಂತೆ, ಬಿದ್ದರೆ ಅಷ್ಟು ಕಷ್ಟ ಬೀಳುತ್ತಂತೆ, ಕಷ್ಟ ಬರುತ್ತೆ ನಮ್ಮ ಮನೆಗಳಿಗೆ. ಅದಕ್ಕೋಸ್ಕರ ಈ ಸ್ಫಟಿಕ ಕಲ್ಲನ್ನು ಕಟ್ಟಬೇಕು, ಎಲ್ಲ ಕಷ್ಟಗಳನ್ನು ನಿವಾರಣೆ ಆಗುತ್ತೆ ಖಂಡಿತವಾಗ್ಲೂ. ನಾನು ನಿಜ ಹೇಳ್ತಿದ್ದೀನಿ, ನಮ್ಮ ಮನೆಗೆ ಈ ಸ್ಫಟಿಕ ಕಲ್ಲು ಕಟ್ಟಿದ ಮೇಲೆ ಎಷ್ಟೆಲ್ಲ ಸಾಲ್ವ್ ಆಗಿದೆ ಗೊತ್ತಾ ಪ್ರಾಬ್ಲಮ್ಗಳು ನಮಗೆ. ಎಷ್ಟೆಲ್ಲ ನಾವು ಒಡವೆ ತೊಗೊಳಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದೋ, ನಮಗೆ ಒಡವೆಗಳು ಸೇರುತ್ತೆ, ಹಣಕಾಸಿನ ತೊಂದರೆ ಹೋಗುತ್ತೆ, ನಮಗೆ ಏನೇ ಕಷ್ಟ ಇದ್ರೂ ಹೋಗುತ್ತೆ, ಸಾಲ ಇದ್ದರೆ ಸಾಲ ತೀರ್ಕೊಂಡು ಬರುತ್ತೆ. ಆ ಥರ ಎಲ್ಲ ಪ್ರತಿಯೊಂದು ಹೇಳ್ಬೋದು. A to Z ಉಪಯೋಗ ಇದೆ ಅಂದರೆ ಇದರಲ್ಲಿದೆ, A to Z ಉಪಯೋಗ ಇದೆ. ಅದನ್ನು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಎಷ್ಟೋ ಜನಕ್ಕೆ ಗೊತ್ತೇ ಇರಲ್ಲ. ಇಷ್ಟು ಕಡಿಮೆ ರೇಟಲ್ಲಿ ನಾವು ನಮ್ಮ ಮನೇಲಿರೋ ಪ್ರಾಬ್ಲಮ್ನೆಲ್ಲ ಸಾಲ್ವ್ ಮಾಡ್ಕೋಬೋದು ಅಂತ. ಇವಾಗ ಯಾರೋ ಹತ್ರ ಹೋಗಿ ನೀವು ಕೇಳ್ತೀರಾ, ನಮಗೆ ಈ ಥರ ಕಷ್ಟ ಬಂದಿದೆ ಅಂತ ಹೋಗಿ ಕೇಳ್ತೀರಾ, ಸರಿನಾ? ಅವರು ನಿಮಗೆ ಸುಮ್ಮನೆ ಫ್ರೀಯಾಗಿ ಮಾಡಿಕೊಟ್ಬಿಡ್ತಾರಾ? ಇಲ್ಲ, ನಿಮ್ಮ ಹತ್ರ ಅವ್ರು ನಿಜ ಮಾಡ್ತಾರಾ ಸುಳ್ಳು ಮಾಡ್ತಾರಾ ನನಗಂತೂ ಗೊತ್ತಿಲ್ಲ. ಆದರೆ ನಿಮ್ಮ ಹತ್ರ ಒಂದು 5,000 10,000 ಕಿತ್ತಿ ನಿಮ್ಮ ಹತ್ರ ಏನೋ ಒಂದು ಮಡಿಕೆನೋ ಕುಡ್ಕೆನೋ ಕಾಯೋ ಏನೋ ಒಂದು ಕೊಟ್ಟು ನಿಮ್ಗೆ ಕಳಿಸ್ತಾರೆ, ಹೋಗಿ ಒಳ್ಳೇದಾಗುತ್ತೆ ಅಂತ. ನೀವು ಅದೇ ಬಂದು ಮಾಡ್ತೀರಾ, ಮತ್ತೆ ಹೇಳ್ತೀರಾ ಒಳ್ಳೇದಾಗಿಲ್ಲ ಅಂತ. ಅದನ್ನು ನೀವು ಬೇರೆಯವ್ರ ಹತ್ರ ಹೇಳ್ಕೊಳ್ಳೋಕ್ಕಿಂತ ನಿಮ್ಮ ಮನೆ ಕಷ್ಟಗಳನ್ನು ನೀವೇ ಸಾಲ್ವ್ ಮಾಡ್ಕೋಬೋದು. ಅದನ್ನು ನಾನು ಹೇಳೋದು. ನಮ್ಮ ಮನೇಲಿ ಏನು ಕಷ್ಟ ಇದೆ, ಏನು ಪ್ರಾಬ್ಲಮ್ ಇದೆ, ಅದನ್ನು ನಾವು ಕಂಡಿಡ್ಕೋಬೇಕು. ಕಂಡಿಡ್ಕೊಂಡು ನಮ್ಮ ಮನೆಗೆ ನಾವೇ ಸಾಲ್ವ್ ಮಾಡ್ಕೋಬೇಕು. ಎಷ್ಟೋ ಸಿಸ್ಟರ್ಗಳು ನನಗೆ ಕಾಲ್ ಮಾಡಿ ಹೇಳ್ತೀರಾ, ನನಗೆ ಅಷ್ಟು ಕಷ್ಟ ಇದೆ, ಸತ್ತೋಗ್ಬೇಕು ಅನ್ಸ್. ನಿಜ ಹೇಳ್ತಿದ್ದೀನಿ, ಇದೊಂದೇ ಮಾತು ನನಗೆ ಫೋನ್ ಮಾಡಿದ ತಕ್ಷಣ ಅಷ್ಟೇ ಹೇಳೋದು ಅಳ್ತಾ. ಅದು ಸತ್ತೋದ್ರೆ ಯಾರಿಗೂ ಕೂಡ ಏನು ಅನಿಸಲ್ಲ. ನೀವು ಸತ್ತೋದ್ರೆ ಪ್ಲೀಸ್ ಇರೋದೊಂದು ಜೀವನ, ಇದನ್ನು ಇದರಲ್ಲಿ ಅಂತ್ಯ ಮಾಡ್ಕೋಬೇಡಿ. ಕಷ್ಟ ಅನ್ನೋದು ಎಲ್ಲರಿಗೂ ಇದ್ದಿದ್ದೆ, ಅದನ್ನು ನಿಂತು ಸಾಲ್ವ್ ಮಾಡ್ತೀರಾ ನೋಡಿ, ಆವಾಗ ನೀವು ಹುಟ್ಟಿದ್ದಕ್ಕೂ ಗ್ರೇಟ್ ಅನಿಸುತ್ತೆ, ಸರಿನಾ? ಈ ಭೂಮಿ ಮೇಲೆ ಇರೋದಕ್ಕೂ ಗ್ರೇಟ್ ಅನಿಸುತ್ತೆ. ಸಾಯೋ ನಿರ್ಧಾರ ಅಪ್ಪಿ ತಪ್ಪಿನೂ ನಿಮ್ಮ ತಲೆಗೆ ಬರಲೇಬಾರ್ದು. ಅದನ್ನು ಸಾಲ್ವ್ ಮಾಡೋದು ಹೇಗೆ ಅಂತ ನೀವು ಯೋಚನೆ ಮಾಡಿ. ಅದನ್ನು ಹೇಗೆ ಸಾಲ್ವ್ ಮಾಡೋದು ಅಂತ ಯೋಚನೆ ಮಾಡಿ. ಏನಾದರೂ ಕೆಲಸ ಮಾಡಿ. ನಿಮಗೆ ಸಾಲ್ವ್ ಮಾಡಬೇಕು, ಹಣ ಬೇಕು, ಹಣ ಬೇಕು ಅಂದರೆ ಏನಾದರೂ ಕೆಲಸ ಮಾಡಬೇಕು. ಸುಮ್ಮನೆ ಕೂತಿದ್ರೆ ಯಾರೂ ಕೂಡ ಕೊಡಲ್ಲ. ಏನು ಕೆಲಸ ಮಾಡ್ಬೋದು ಅಂತ ಯೋಚನೆ ಮಾಡಿ ಮನೇಲೇ ಕೂತ್ಕೊಂಡು ನೀವು, ಸರಿನಾ?
ಅದ್ರ ಬಗ್ಗೆ ಯೋಚನೆ ಮಾಡಿ. ಈಗ ಸಾಲ ಆಗೋಗಿದೆ, ಇಲ್ಲ ಏನೋ ಕಷ್ಟ ಇದೆ ನಮ್ಮ ಮನೇಲಿ, ಅದನ್ನೇ ನೆನೆಸ್ಕೊಂಡಿದ್ರೆ ನಿಮಗೆ ಅದು ಖಂಡಿತ ಸಾಲ್ವ್ ಆಗಲ್ಲ. ಅದನ್ನು ಕಷ್ಟ ಇದೆ, ಇದನ್ನು ಹೇಗೆ ಸಾಲ್ವ್ ಮಾಡಬೇಕು ಅನ್ನೋದೇ ನಿಮ್ಮ ಪ್ರಶ್ನೆ ಆಗಿರಬೇಕು. ಅದ್ರ ಬಗ್ಗೆ ಯೋಚನೆ ಮಾಡಿ, ಕಷ್ಟದ ಬಗ್ಗೆ ಯೋಚನೆ ಮಾಡಬೇಡಿ. ಕಷ್ಟ ಇವತ್ತಲ್ಲ ನಾಳೆ ಹೋಗೇ ಹೋಗುತ್ತೆ. ಯಾವ ಮನುಷ್ಯನ ಹತ್ರನೂ ಸಾಯೋವರೆಗೂ ಆ ಕಷ್ಟ ಇರಲ್ಲ. ಏನೋ ಒನ್ ಟೈಮ್ ನಮ್ಗೆ ಸರಿಲ್ಲ, ಹಾಗಾಗಿ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾರು ಕೂಡ ಸಾಯೋ ಮಾತನ್ನು ಯಾವುದೇ ಹೆಣ್ಮಕ್ಳು ಹೇಳಬೇಡಿ. ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಅಲ್ಲ, ನನಗೆ ಜಾಸ್ತಿ ಹೆಣ್ಮಕ್ಳೇ ನನಗೆ ಕಾಲ್ ಮಾಡಿದ್ದು. ಹಾಗಾಗಿ ಯಾರೂ ಆ ಥರ ಥಿಂಗ್ಸ್ನ ತೊಗೋಬೇಡಿ ಸಿಸ್ಟರ್. ಆದಷ್ಟು ನಿಮ್ಮ ಮೈಂಡನ್ನ ಫ್ರೀ ಮಾಡ್ಕೊಳ್ಳಿ, ಮನೇನ ಆದಷ್ಟು ಸ್ವಚ್ಛವಾಗಿ ಇಟ್ಕೊಳ್ಳಿ, ಸ್ನಾನ ಮಾಡಿ, ನಿಮ್ಗೇನು ಅನಿಸುತ್ತೆ ಆ ಥರ ಪೂಜೆ ಮಾಡಬೇಕಾ ಪೂಜೆ ಮಾಡಿ. ಮನುಷ್ಯರ ಬಗ್ಗೆ, ಮನುಷ್ಯರ ಹತ್ರ ನೀವು ಕಷ್ಟ ಹೇಳ್ಕೊತೀರಲ್ಲ, ಅದನ್ನು ಬಿಟ್ಟಾಕಿ, ಸರಿನಾ? ಮನುಷ್ಯರ ಹತ್ರ ಹೇಳ್ಕೊಂಡ್ರೆ ಸಮಾಧಾನ ಸಿಗುತ್ತೆ ಅಷ್ಟೇ ಹೊರತು ನಿಮಗೆ ಆ ಕಷ್ಟ ಪರಿಹಾರ ಆಗಲ್ಲ. ಅದನ್ನೇ ನೀವು ದೇವ್ರ ಹತ್ರ ಹೇಳ್ಕೊಳ್ಳಿ, ಅಲ್ಲಾನ ಹತ್ರ ಹೇಳ್ಕೊಳ್ಳಿ. ನಿಮಗೆ ಎಷ್ಟೇ ಕಷ್ಟ ಇದ್ದರೂ ಕೂಡ ಸಾಲ್ವ್ ಆಗುತ್ತೆ. ಇವತ್ತಲ್ಲ ನಾಳೆ ಸಾಲ್ವ್ ಆಗೇ ಆಗುತ್ತೆ, 100ಕ್ಕೆ 100%, ಸರಿನಾ? ನಾನು ತುಂಬ ವೀಡಿಯೋಗಳನ್ನ ಮಾಡಿದ್ದೀನಿ, ಅದನ್ನು ನೋಡಿ. ನಾನು ಫೇಕ್ ವೀಡಿಯೋಗಳನ್ನ ನಾನು ಅದನ್ನು ಮಾಡಿ ಆಗೋಗುತ್ತೆ, ಇದನ್ನು ಮಾಡಿ ಈಗಾಗೋಗುತ್ತೆ, ಅದನ್ನು ಖಂಡಿತವಾಗ್ಲೂ ನಾನು ಹೇಳಲ್ಲ. ನನಗೆ ಏನು ಒಳ್ಳೆಯದಾಗಿದೆ, ನನಗೆ ಏನು ಒಳ್ಳೇದು ಅನಿಸ್ತಿದೆ ಅದನ್ನು ಮಾತ್ರ ಮಾಡ್ತಾ ಇರೋದು. ನನಗೇನು ಸಾಲ್ವ್ ಆಗ್ತಾಯಿದೆ ಅದನ್ನು ಮಾತ್ರ ನಾನು ವೀಡಿಯೋ ಮಾಡಿ ಹಾಕ್ತಿದ್ದೀನಿ. ಸುಮ್ಮನೆ ಯಾರ್ಯಾವ ಹೇಳಿದ್ರು ಹಿಂಗಾಗಿ ಮಾಡಿ ಹಂಗೆ ಮಾಡಿ, ಅದನ್ನು ಖಂಡಿತ ನಾನು ಹೇಳೋದು ಇಲ್ಲ. ಎಷ್ಟೋ ಜನ ನನಗೆ ಹೇಳ್ಕೊಡಿ ಹೇಳ್ಕೊಡಿ ಅಂತಾರೆ. ನನ್ಗೆ ಗೊತ್ತಿದ್ರೆ ತಾನೇ ನಾನು ಹೇಳ್ಕೊಡ್ಬೇಕು. ನನಗೆ ಏನಾಗಿದೆ ಅದನ್ನು ಮಾತ್ರ ಹೇಳೋದು, ಅದನ್ನು ಮಾಡಿ ಸಾಲ್ವ್ ಆಗುತ್ತೆ ಅಷ್ಟೇ. ಈ ಸ್ಫಟಿಕೆ ಬಗ್ಗೆನೂ ಕೂಡ ನೀವು ಕೇಳಿದ್ರಲ್ಲ, ಈ ಸ್ಫಟಿಕ ಮನೆಗೆ ಕಟ್ಟಿ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಇದರ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಕೆಲವು ಜನ ಏನಂತಾರೆ, ತಗೊಂಡೋಗಿ ಒಂದಿನ ಎರಡು ದಿನ ಕಟ್ಬಿಟ್ಟು ಇದ್ರದ್ದೇನು ಸಾಲ್ವ್ನೇ ಆಗ್ತಾ ಇಲ್ಲ ಅಂತ ಕೇಳ್ತೀರಾ. ಅದಕ್ಕೂ ಒಂದು ಟೈಮ್ ಅಂತ ಬರಬೇಕು, ಮತ್ತು ನೀವು ಹೇಗೆ ಅದಕ್ಕೆ ರಿಸಲ್ಟ್ ಕೊಡ್ತಾ ಇದ್ದೀರಾ ಅನ್ನೋದು ಕೂಡ ಮುಖ್ಯ ಅಲ್ವಾ? ಇವಾಗ ನೀವು ಹೇಗೆ ಅದನ್ನು ನೋಡ್ಕೋತಿದ್ದೀರಾ ಅಂದ್ಕೊಂಡು, ಈಗ ಮನೆಯಲ್ಲಿ ಹಾಗಾಗೆ ಇರುತ್ತೆ, ಪಾತ್ರೆಗಳು ಸಿಂಕಲ್ಲಿ ಹಾಗೆ ಇರುತ್ತೆ, ಬಟ್ಟೆಗಳಾಗಿರುತ್ತೆ, ಗಲೀಜು ಗಲೀಜಿರುತ್ತೆ ಮನೆ, ನೀವೇ ಗಲೀಜು ಗಲೀಜಿರ್ತೀರಾ, ಸ್ನಾನ ಮಾಡಲ್ಲ. ಹಾಗಿಟ್ಕೊಂಡು ಮನೆ ಒಳ್ಳೇದಾಗು ಅಂದರೆ ಹೇಗಾಗುತ್ತೆ? ಒಳ್ಳೆ ಮನಸ್ಸಿಂದ ಬೇಗ ಎದ್ದೇಳಬೇಕು, ಸ್ನಾನ ಮಾಡಬೇಕು, ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು, ನಾವು ಕ್ಲೀನಾಗಿರಬೇಕು. ಅದಾದಮೇಲೆ ನಾವು ಏನು ಮಾಡ್ತೀವಿ ದಿನನಿತ್ಯ ಅದನ್ನು ಮಾಡಿಕೊಂಡು ಪೂಜೆ ಮಾಡ್ತೀವ, ನಮಾಜ್ ಮಾಡ್ತೀವ, ಅದನ್ನೆಲ್ಲ ಮಾಡಿಕೊಂಡು ನಾವು ಒಳ್ಳೆ ರೀತಿಲಿದ್ದರೆ ಯಾಕೆ ಕಷ್ಟ ಸಾಲ್ವ್ ಆಗಲ್ಲ? ಖಂಡಿತವಾಗ್ಲೂ ನಮ್ಮನೆ ಕಷ್ಟಗಳನ್ನು ನಾವೇ ಸಾಲ್ವ್ ಮಾಡ್ಕೋಬೋದು. ನಮ್ಮನೆ ಕಷ್ಟಗಳನ್ನು ನಾವೇ ಹುಟ್ಟಿಸ್ಕೊಂಡಿರ್ತೀವಲ್ವ? ಇವಾಗ ಸಾಲ ಆಗಲಿ ಏನೋ ಒಂದಾಗಲಿ ಕಷ್ಟಗಳನ್ನು ನಮ್ಮ ಕೈಯಾರೆ ನಾವು ಮಾಡ್ಕೊಂಡಿರ್ತೀವಲ್ವ, ಹಾಗೆಯೇ ನಮ್ಮ ಕೈಯಾರೆ ನಾವೇ ತೀರಿಸ್ಕೊಳ್ಬೋದು. ಅದಕ್ಕೆಲ್ಲ ಈ ಸ್ಫಟಿಕ ಕಲ್ಲನ್ನು ಕಟ್ಟಿ ಏನೇ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಹೋಗುತ್ತೆ ನಿಮ್ಮ ಮನೆಯಲ್ಲಿ.
ಎಲ್ಲ ಪಾಸಿಟಿವ್ ಆಗಿ ಇರುತ್ತೆ. ಇದನ್ನು ಟ್ರೈ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ. ಇದು ನೋಡಿ, ಉದ್ದಿನ ಕಾಳು, ಕಪ್ಪಿನ ಉದ್ದಿನ ಕಾಳು. ಇದನ್ನು ತಿನ್ನಿ ಹೆಣ್ಮಕ್ಳು, ತುಂಬ ಅಂದರೆ ತುಂಬ ಶಕ್ತಿ ಬರುತ್ತೆ. ಬೆನ್ನಿನ ಮೂಲೆ ಏನಿದೆ ಅದಕ್ಕೆ ಶಕ್ತಿ ಬರುತ್ತೆ. ತುಂಬ ಜನ ಬೆನ್ನು ನೋವು ಅಂತ ಅಂತೀರಲ್ವಾ, ಇದು ಅದಕ್ಕೆ ಕಡಿಮೆ ಆಗುತ್ತೆ ಅಂತ ಹೇಳ್ತೀನಿ. ತಿನ್ನಿ.